ಹಳ್ಳಿ ಕಡೆಯವ್ರು ಬಂದವ್ರಿಗೆ ಬೆಂಗ್ಳೂರ್ದಾಗ ಎಷ್ಟೇ ದುಡಿದ್ರು 10,000 ಉಳ್ಸೋಕ್ಕಾಗಲ್ಲ ಈ ಬೆಂಗ್ಳೂರ್ದಾಗ. ಇದೇ 10,000 ಬೇಡ, ತಿಂಗಳಿಗೆ 40 ಬೇಡ, 35 ಕನಿಷ್ಠ ಅಂದ್ರೆ 40 ಇರ್ಲಿಕ್ಕಂದ್ರೆ 35 ಆರಾಮಾಗಿ ಊಟ, ರೂಮ, PG ಮಾಡಿದ್ರು 5,000 PG ತೆಗೆದ್ರು ಆರಾಮಾಗಿ 35,000 ಉಳಿಸ್ತೀರಿ. ಅದಕ್ಕೆ ನಾ ಗ್ಯಾರಂಟಿ. ನೀವು ಏನು ಮಾಡ್ಬೇಕು ಕೆಲಸ ಅಂದರೆ Zomato ದಾಗ ಡೈಲಿ ನಿಮ್ಗೆ ಎಷ್ಟು ಬೀಳ್ತೈತಿ ಅಂದ್ರೆ ನೀವು ಮಾಡೋದ್ರ ಮ್ಯಾಗ ಹೋಗುತ್ತೆ. ನೀವು ಬಿಟ್ಟು ಒಂದು ತಾಸು ಮಲ್ಕೊಂಡು ಹೋಗಿ ಹಂಗೆ ಮಾಡೋದು ನಡೆಯಂಗಿಲ್ಲ. ಅದು ನೀವು ಯಾವ ಥರ ಕೆಲಸ ಮಾಡ್ತೀರಿ ಆ ಥರ. ನಮ್ಮ ಫ್ರೆಂಡ್ 50,000ವರೆಗೂ ಪೇಮೆಂಟ್ ಹಾಕೊಂಡಾನ ನನ್ನ ಮುಂದೆ. ನಾ ಹಾಕೊಂಡಿನಿ 40,000 ಮೇಲೆ ಅಷ್ಟೊಂದು ಪೇಮೆಂಟ್ ಹಾಕೊಂಡಿನಿ. ನಿಮ್ಮ ಬಲ್ಲಿ ಅಂದ್ರೆ ಇದು ಬೆಂಗ್ಳೂರ್ದವ್ರು ಇದ್ದವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತೈತಿ. ನಮ್ಮ ರೈತರ ಮಕ್ಳಿಗೆ ಜಾಸ್ತಿ ಗೊತ್ತಿಲ್ಲ. ಹಳ್ಳಿ ಕಡೆದಿಂದ ಹೋತಾರ, ಅಲ್ಲಿ ಹೋಗಿ ಅವ್ರಿಗೆ ಏನೂ ಗೊತ್ತಿರಲ್ಲ. ಕಂಪ್ನ್ಯಾಗ ಒಂದು 10,000 ಕೊಡ್ತಾರ, ಮಾಡ್ತಾರ. ಅದೇ ನಮ್ಮ ಹಳ್ಳಿಯವ್ರ ಕೈಯವ್ರು ಇಂಥದ್ದು ಇಂಥ ಹೇಳ್ಕೊಟ್ರೆ ಅವರು ಏನಾರ ಕಲಿಬೋದು. ಏನೂ ಇಲ್ಲ. ನೀವು ಏನು ಮಾಡ್ಬೇಕಂದ್ರೆ ಗಾಡಿ ಇರ್ಲಿಕ್ಕಂದ್ರೆ ಯಾರ್ಯಾರು ಬೈಕ್ ಇಲ್ಲ ನಿಮ್ಮ ಹತ್ರ, ಆ ಗಾಡಿ ಮಾಡಿರಿ. ನಮ್ಮ ಹತ್ರ ಈ ಒಂದು ನಂಬರ್ ಕೊಡ್ತೀನಿ. ಆ ನಂಬರ್ ನಾ ಆದರೂ ಅದೇ ಗಾಡಿ ಮ್ಯಾಗ ಮಾಡಿದ್ದೀನಿ. ಸ್ಕೂಟಿ ಕೊಡ್ತಾರೆ ಒಂದು, ಅದೇ ಸ್ಕೂಟಿ ಮ್ಯಾಗ ಮಾಡಿದ್ದೀನಿ. ಆ ಸ್ಕೂಟಿ ಏನಿಲ್ಲ, ಅವರು ಸ್ಕೂಟಿ ಕೊಡ್ತಾರಲ್ಲ, ಅವ್ರಿಗೆ ರೆಂಟ್ ಹತ್ತಿರ್ತದ ಇಷ್ಟು ತಿಂಗಳ ತಂದಕ್ಕೆ ಡೈಲಿ ಕಟ್ಟಾತಿರ್ತದ. ಹಂಗೆ ರೆಂಟ್ ಏನು ಸಮಸ್ಯೆ ಇಲ್ಲ, ನಿಮ್ಗೆ ಯಾರು ಬಂದು ಕೇಳಲ್ಲ ಬಿಡಲ್ಲ. ಆ ಗಾಡಿ ಕೆಟ್ಟು ಹೋದ್ರು ಅವ್ರು ಏನು ಸಮಸ್ಯೆ ಇದ್ರು ಅವ್ರು ನಿಮ್ಗೆ ಫೋನ್ ಹಚ್ಚರ ಆಯ್ತು, ಹಾಗೆ ಸೊಲ್ಯೂಷನ್ ಹೇಳ್ಕೊಡ್ತಾರೆ ಅವರು. ಏನು ಸಮಸ್ಯೆ ಇಲ್ಲ. ನಿಮ್ಗೆ ಗಾಡಿ ಯಾವ ಥರ ತೊಗೋಬೇಕು ಏನು ಸುದ್ದಿ ಅನ್ನೋದು ನಿಮ್ಗೆ ಗೊತ್ತಿರ್ಲಿಕ್ಕಂದ್ರೆ ನಿಮ್ಗೆ ಒಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ ಡಿಸ್ಪ್ಲೇ ಮ್ಯಾಗ ಕಾಣ್ತದೆ ನೋಡ್ರಿ. ಈಗ ಆ ನಂಬರ್ ಕಾಲ್ ಮಾಡಿರಿ. ಈಗ ಈ ಪೂರ್ತಿ ವಿಡಿಯೋ ನೋಡ್ರಿ, ಆಮೇಲೆ ಕಾಲ್ ಮಾಡಿರಿ. ಇನ್ನೊಂದು ಸರಿ ನೋಡ್ಕೆ ವಿಡಿಯೋ ಬರ್ಕೋರಿ, ಇಲ್ಲ ಅಂದ್ರೆ ನಂಬರ ಆ ಕಾಲ್ ಮಾಡಿರಿ. ಆ ನಂಬರ್ ಹೋಗಿ ನಿಮ್ಗೆ ಬೆಕ್ಕದಾಗ ಕೇಳಿದ್ರು ಅವ್ರು ನಿಮ್ಗೆ ಫೋನ್ ಎತ್ತಿ ಹೇಳ್ತಾರೆ, ಹಿಂಗೆ ಹಿಂಗೆ ಸಿಚುವೇಶನ್ ಆದ್ರೆ ಸರ ನಾವು ಬರ್ಬೇಕಂತ ತಿಳಿದೆ, ಹಿಂಗೆ ಯೂಟ್ಯೂಬ್ದಾಗ ನೋಡ್ರಿ ಅಂತ ಹೇಳ್ರಿ. ಅಯ್ಯ ಇಲ್ಲ ನಮ್ಮ ಹುಡುಗನೇ ಅನ್ನತ್ತ ಅವ್ರು ಬೆಂಗ್ಳೂರು ಭಾಷೆದಾಗ ಮಾತಾಡ್ತಾರೆ. ಭಾರಿ ಒಳ್ಳೆ ಮನುಷ್ಯರವ್ರ. ನಾನು ಅಲ್ಲಿ ಏನೂ ಇಲ್ಲ ಅಂದರೂ ಅಲ್ಲಿ 6 ತಿಂಗಳ ಕೆಲಸ ಮಾಡೀನಿ, ಇನ್ನರ್ ಭೀ ಅಲ್ಲೇ ಮಾಡತ್ತೀನಿ. ಯಾರು ಬೇಕಾದವ್ರು ಬರ್ಬೋದು, ನೀವು ಬೇಕಾದಾಗ ಬರ್ರಿ, ಅವ್ರಿಗೆ ಕೇಳ್ರಿ ಎಲ್ಲ ಯಾವ ಥರ. ಹಿಂಗೆ ಪ್ರತಿಯೊಂದು ರಾತ್ರಿ 12 ಗಂಟೆಗೆ ಹಚ್ಚರು ಹಿಂಗೆ ಆಗ್ಯದ್ರಿ ಸರ್ ಅಂತಂದ್ರು ಆಗಿಂದಾಗೆ ಸೊಲ್ಯೂಷನ್ ಹೇಳ್ಕೊಡ್ತಾರೆ. ನಮ್ಮ ರೈತರ ಮಕ್ಕಳಿಗೆ ಭಾಳಷ್ಟು ನಾನು ನೋಡಿದ್ದೀನಿ, ಆ ಕಡೆ ಈ ಕಡೆ ತಿರುಗಾಡ್ತಿರ್ತಾರೆ ಅವರು. ಇಂಥವೆಲ್ಲ ಅಗದಿ ಆರಾಮ ಫುಡ್ ಡೆಲಿವರಿ ಮಾಡಿರಿ, ಯಾಕೆ ಮಾಡಿರಿ, ಏನು ಸಮಸ್ಯೆ ಇಲ್ಲ. ದುಡ್ಡು ತಿನ್ನೋರ್ಗೆ ಏನು ಸಮಸ್ಯೆ ಇಲ್ಲ ಅಂತ. ಅದಕ್ಕೆ ನಿಮ್ಗೆ ಗಾಡಿ ಇರ್ಲಿಕ್ಕಂದ್ರು ಅವರೇ ಗಾಡಿ ಕೊಡ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಏನು ಡ್ರೈವಿಂಗ್ ಲೈಸೆನ್ಸ್ ಬೇಡ, ಏನು ಬೇಡ. ಒಂದನೇದಾಗಿ ಹೇಳ್ಕತ್ತೀನಿ, ಅದಕ್ಕೆ ಡ್ರೈವಿಂಗ್ ಲೈಸೆನ್ಸೇ ಬೇಡ. ಅದು ಆರಾಮಾಗಿ ನೀವು ಆಧಾರ್ ಕಾರ್ಡ, PAN card, passbook ಇದ್ರೆ ಸಾಕು. ನಿಮ್ಮ
ವಾರ ವಾರ ನಿಮ್ಮ ಅಕೌಂಟಿಗೆ ದುಡ್ಡು ಜಮಾ ಆಗುತ್ತವ.
ಅಷ್ಟೇ. ಬರ್ರಿ, ನಿಮ್ಗೆ ಏನು ಸದ್ದ ನಾವು ಮಾಡಿದಲ್ಲ ಒಂದೆರಡು ಫುಡ್ ಡೆಲಿವರಿ ವಿಡಿಯೋ, ಬೈಕ್ ಹೆಂಗೆ ಯಾವ ಥರ ಕೆಲಸ ಮಾಡ್ತದೆ, ಹೆಂಗೆ ಬ್ಯಾಟ್ರಿ ಚೇಂಜ್ ಮಾಡೋದು ತೋರಿಸ್ತೀನಿ ಬರ್ರಿ.
ಇದೇ ನೋಡ್ರಿ ಸ್ಕೂಟಿ ಕೊಡೋದು. ಇದು ಅನ್ಲಿಮಿಟೆಡ್ ಬ್ಯಾಟ್ರಿ ಇರ್ತದೆ, ಬೇಕಾದಷ್ಟು ಹಾಕೋಬಹುದು, ಬೇಕಾದ ಕಡೆ ತಿರುಗಾಡ್ಬೋದು. ಆದ್ರೆ ನೀವು ಅದು ಕಿಲೋಮೀಟರ್ ಎಷ್ಟು ಇರ್ತೈತೆ ಅದು. ಈ ಥರ ಬ್ಯಾಟ್ರಿಗಳು ಪಾಯಿಂಟ್ ಇರ್ತಾವೆ ಅಲ್ಲಿ ಅಲ್ಲಿ ಬೆಂಗಳೂರ್ದಾಗ. ಅದೊಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ ಕೀಗೆ, ಅಲ್ಲಿ ಥರ ಸ್ಕ್ಯಾನ್ ಮಾಡಬೇಕು. ನಿಮ್ಗೆ ಅದೇ ನಿಮ್ಗೆ ಗೊತ್ತಾಗಲ್ಲ ತೋರ್ಸ್ಲಕತ್ತೀವಿ ಇದೊಂದು ವಿಡಿಯೋ ಬೈಕಿನ ಬಗ್ಗೆ. ಆ ಥರ ತೋರಿಸಿ ಹಾಕಿ ಅಲ್ಲಿ ಸ್ಕ್ಯಾನ್ ಮಾಡಕ್ಕೆ ಅಲ್ಲಿ ನಾವು ಬ್ಯಾಟ್ರಿ ಓಪನ್ ಮಾಡಕ್ಕೆ ಹೋಗ್ಬೇಕು. ಹೋಗ್ಯಾರ ನೋಡ್ರಿ ನಮ್ಮ ಫ್ರೆಂಡ, ಇವರೇ ನಮ್ಗೆ ಇಲ್ಲಿ ಕೆಲ್ಸಕ್ಕೆ ಹಚ್ಚಿದ್ದು. ಅಂದ್ರೆ ರಿಪೇರ್ ಮಾಡ್ಯಾರ. ಆ ಥರ ಈ ಥರ ಚಲೋ ಐತಿ ಕೆಲಸ ಬಾ ಅಂದ್ಮ್ಯಾಗೆ ನಮ್ಗೆ ನಿಮ್ಗೆ ಹೆಂಗೆ ಹೇಳಕತ್ತೀನಿ ಹಂಗೆ ಆ ಥರ ತೆಗೆದು ಬ್ಯಾಟ್ರಿ ಓಪನ್ ಐತೆ ನೋಡ್ರಿ ಈಗ. ಬೇಕಾದಷ್ಟು ಅನ್ಲಿಮಿಟೆಡ್ ರೀ, ಬೇಕಾದಷ್ಟು ಯೂಸ್ ಮಾಡಿರಿ ನೀವು. ಈ ಸದ ಆ ಬ್ಯಾಟ್ರಿ ಹೋಗಿ ಸ್ಕ್ಯಾನ್ ಮಾಡಿರ್ತಾರಲ್ಲ, ಅಲ್ಲಿ ಡೋರ್ ಓಪನ್ ಇರ್ತದೆ. ಬೇಕಾದ ಅಲ್ಲಿ ಗೊತ್ತ ಯಾವ್ದಕ್ಕೆ ಓಪನ್ ಅದಕ್ಕೆ ಹಾಕ್ಬೇಕು ರೀ. ಅಲ್ಲಿ ನಂಬರ್ ಸುದ್ದಕ್ಕೆ ಇರ್ತವೆ, ಏನರ ಆಯ್ತಂದ್ರೆ ನಿಮ್ಮ ಕಾಲ್ ಮಾಡೋ ನಂಬರ್ ಸುದ್ದಕ್ಕೆ ಇರ್ತಾವೆ, ನೀವು ಕಾಲ್ನು ಮಾಡ್ಬೋದು. ಅದು ಕ್ಲೋಸ್ ಮಾಡೋದು ಈಗ ಮತ್ತೊಂದು ಓಪನ್ ಆತಗತ್ತೆ ನೋಡ್ರಿ ಈಗ. ಹಾಂ, ಇಲ್ಲಿ ಓಪನ್ ಆಯ್ತು ನೋಡ್ರಿ. ಮತ್ತೆ ಓಪನ್ ಆದ್ಮ್ಯಾಗ ಅದು ಅಲ್ಲಿ ಬಟನ್ ಇರುತ್ತೆ, ಪ್ರೆಸ್ ಮಾಡ್ಬೇಕು ಕಂಪಲ್ಸರಿ. 1 ಸೆಕೆಂಡ್ that, 2 second that, ಅವಾಗ ಓಪನ್ ಆಗುತ್ತೆ. ಇಲ್ಲಾಂದ್ರೆ ನೀವು ಯಾರೇ ಕೇಳ್ರಿ ಹೇಳ್ಕೊಡ್ತಾರೆ ಅಲ್ಲಿ. ಒಂದು ಬ್ಯಾಟ್ರಿ 40-30 ಕಿಲೋಮೀಟ್ರ್ ಆರಾಮಾಗಿ ಕೊಡ್ತೈತಿ ಮೈಲೇಜ. ಅದನ್ನು ಹಾಕಿದ್ದೇವೆ ನೋಡ್ರಿ ಈಗ. ಹಾಕಿ ಕ್ಲೋಸ್ ಅಲ್ಲಿ ರೆಡ್ ಹೊಡ್ಲಿಕ್ಕೆ ಕೂತಂಗೆ ಅಂದಂಗೆ ಅರ್ಥ ಆಯಿತು. ಇಲ್ಲಿಗೆ ಈ ಗಾಡಿ ಬ್ಯಾಟ್ರಿ ಹಾಕೋದು ತೆಗೆದು ಎಷ್ಟೇ ಐತ್ರಿ. ಮುಂದೆ ಹೋಗೋಣ ಬರ್ರಿ, ಮುಂದೆ ಫುಡ್ ಡೆಲಿವರಿ ಮಾಡಮು. ಒಂದು ಆರ್ಡರ್ ಬಿದ್ದೈತಿ ಆಲ್ರೆಡಿ. ಈ ಸಲ ನಾ ಹೋಗಿ ಒಂದು ಆರ್ಡರ್ ಪಿಕಪ್ ಮಾಡಮ್ ಬರ್ರಿ ಒಂದು ಹೋಟೆಲ್ಗೆ ಹೋಗಿ. ಆಯಿತು, ಲೊಕೇಶನ್ ಹಾಕೊಳ್ಳೋನು. ಲೊಕೇಶನ್ ಹಾಕೊಂಡೇವ್ರಿ ಈಗ. ಲೊಕೇಶನ್ ಹಾಕೊಂಡು ಡೈರೆಕ್ಟಾಗಿ ಆ ಲೊಕೇಶನ್ ಎಲ್ಲೈತಿ ಆರಾಮಾಗಿ ಈಜಿ ಇದು ಎಲ್ಲರಿಗೆ ಆರಾಮಾಗಿ ಮಾಡೋಂತ ನೋಡ್ರಿ. 1.5 1 ಕಿಲೋಮೀಟ್ರ್ 100 ಮೀಟ್ರ್ ಐತ್ರಿ. ಒಂದು ಅಷ್ಟು ಹೋಗಿ ಆ ಲೊಕೇಶನ್ಗೆ ಹೊಂಟು ಆರಾಮ್ ಹೋಗಿ ನಾವು ಹೋಗಿ ತೊಗೋಬೇಕ್ರಿ.
1.5 ಕಿಲೋಮೀಟ್ರ್ ತೋರ್ಸತ್ತದ.
ಬರ್ರಿ ಹೋಯ್ಸದ ಆಲ್ರೆಡಿ ಈಗ ಬಂದು ಬಿಟ್ಟಿದ್ದೇವೆ. ಇಲ್ಲೇ ಮುಂದೆ ಕಾಣ್ತೈತೆ ಅದು. ಇಲ್ಲೇ ಐತಿ ನೋಡ್ರಿ. ಈಗ ಬಂದು ತರ್ಬಿದೆವು, ತರ್ಬಿ ತೊಗೋಬೇಕು ಈಗ.
ಅಲ್ಲಿ ತೋರ್ಸಲಿ, ಅದು ತೋರ್ಸಲಿ, ಅದು ರಿಚ್ ಆಗ ತೋರ್ಸ.
ನಮ್ಮ ಫ್ರೆಂಡ್ ಹೋತಾನ ಈಗ ತೊಗೊಳಕ. ಇಲ್ಲೇ ಇದೀವಿ ನೋಡ್ರಿ ಈಗ ಕರೆಕ್ಟಾಗಿ ತೊಗೊಂಡು ಈ ಸಲ ಹೋತಾನ ನಮ್ಮ ಫ್ರೆಂಡು.
Zomato ಈಗ Zomato ಲೊಕೇಶನ್ ಎರಡು ಬಂದು ಎಷ್ಟೈತಿ? ಹ್ಞೂ,
ಲೊಕೇಶನ್ ರೀಚ್ ಮಾಡ್ಕೊ, ಯಾಕಂದ್ರೆ ಫುಡ್ ಡೆಲಿವರಿ ಅದ ಈಗ ಆಲ್ರೆಡಿ ರೆಡಿ ಐತಿ ಫುಡ್ಡು.
ಆರ್ಡ್ರ್ ಐತೆ. ಹಾಂ, ಆರ್ಡ್ರ್ ತೊಗೋಬೇಕು.
ಹೋಗಿ ನೋಡ್ಕೋಬೇಕು ಮೊದಲು ಫುಡ್ ರೆಡಿ ಐತಿ ಇಲ್ಲ ಅನ್ಕೊಂಡು.
ತಗೋ, ನೀ ಅಲ್ಲಿ ಹೋಗಿ.
ಆಲ್ರೆಡಿ ಪಿಕಪ್ ಮಾಡ್ದ. ಪಿಕಪ್ ಮಾಡಿದ್ಮೇಲೆ ಆಯಿತು, ಈ ಸಲ ತೊಗೊಂಡ್ಕೆ ಹೋಗ್ಬೇಕು ಲೊಕೇಶನ್ ಕಡೆ, ಯಾವ ಕಡೆ ಐತೆ ಅಂದಕ್ಕೆ ಎಷ್ಟು ಕಿಲೋಮೀಟ್ರ್ ಅದೆಲ್ಲ ತೋರಿಸ್ತದ. ಆ ಲೊಕೇಶನ್ ಹಾಕೋಬೇಕು ಡೈರೆಕ್ಟಾಗಿ. ಅಲ್ಲಿ ಕಸ್ಟಮರ್ ಡೈರೆಕ್ಟಾಗಿ ಮನೆಗೆ ಹೋಗುತ್ತೆ. ಇಲ್ಲಿ ಬೆಂಗಳೂರಲ್ಲೇ ಭಾಳ ಈಸಿ ಐತಿ ಫುಡ್ ಡೆಲಿವರಿ ಮಾಡೋದು. ಅದಕ್ಕಾಗಿ ಇದು ನಾ ವಿಡಿಯೋ ಮಾಡಿದ್ದೀನಿ. ಆರಾಮಾಗಿ ನೈಟೆಲ್ಲ ಹಿಂಗೆ ಇರುತ್ತೆ, ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಇರಲ್ಲ. ಅದೇ ನೈಟು 8 ಗಂಟೆ ಮೇಲೆ 9 ಗಂಟೆವರೆಗೆ ಏನು ಸಮಸ್ಯೆ ಇರಲ್ಲ ಇಲ್ಲಿ ಬೆಂಗಳೂರಲ್ಲಿ. ನಾನು ನೋಡ್ತಕ್ಕದಾಗ ನಾ ಪೂರ್ತಿ ರಾಜಾಜಿನಗರದಾಗೆ ಇರ್ತೀನಿ.
ಆಲ್ರೆಡಿ ಕಸ್ಟಮರ್ ಮನೆ ಹತ್ರನೇ ಬಂದಿದ್ದೀವಿ. Zomato ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನೋಡ್ರಿ, ಗೊತ್ತಾಗುತ್ತೆ.
ನೀವು ಗೊತ್ತಿರ್ಬೋದು, ನೋಡ್ಕೊರಿ ಯೂಟ್ಯೂಬ್ದಾಗ ಬೇರೆ ಬೇರೆ ವೀಡಿಯೋಗಳು.
ಇಲ್ಲಿ ಅಡ್ರೆಸ್ ಅದ, ತೋರ್ಸಂತ
ಆದ್ರೆ ಮೆಸೇಜ್ ಮಾಡಿರಿ ಈ ಥರ ನಮಗೆ ಗೊತ್ತಿಲ್ಲ ಅಂತಂದ್ರು ಮತ್ತು ಡೈರೆಕ್ಟಾಗಿ ನಮ್ಮ ಕಸ್ಟಮರ್ ಕಾಲ್ ಮಾಡ್ತೀವಿ ಈಗ.
ಹ್ಞೂ, ಕಾಲ್ ಮಾಡು, ಕಾಲ್ ಮಾಡಲ್ಲಿ.
ನಾ ಹಿಡ್ತೀನಿ ನೀನು ಹಿಡಿ ಅಲ್ಲಿ.
Zomato. Please wait while we connect your call.
ಹಿಂದಕ್ಕೆ ರೆಡಿ ಸೌಂಡ್ ಕೇಳ್ತದ ಮಾತಾಡೋದು.
ಹಲೋ, ಹಾಂ ಸರ್, Zomato ಸರ್. ಹಲೋ, ಬನ್ನಿ ಸರ್, ಬನ್ನಿ.
ಕಸ್ಟಮರ್ಗೆ ಏನಿದೆ ಮಾಡ್ಕೊಡ್ತಾರೆ ಖಾಲಿ ಆಗ್ಬೇಕು.
ಕೊಡು ಕೊಟ್ಟು ಕೊಟ್ಟ ಬಾರೋ ಮಾರ್ರೆ. ನೀ ನೋಡಪ್ಪ ಹಳಿದ.
ಇದೇ ವಿಡಿಯೋ ಮ್ಯಾಗ ಒಂದು ಫುಡ್ ಡೆಲಿವರಿ ಕೊಟ್ಟೆ. ಅದೇ ಖುಷಿಯಲ್ಲಿ ಡ್ಯಾನ್ಸ್ ಕೂಡ ಮಾಡಿದೆ. ಫುಲ್ ಖುಷಿ ಆಗೋಯ್ತು. ಅದೇ ಆದ್ಮೇಲೆ ಲಾಸ್ಟಿಗೆ ಡೆಲಿವರಿ ಅಂತ ಇರ್ತೈತಿ. ಡೆಲಿವರಿ ಕೊಟ್ಟಂದ್ರೆ ಮುಗೀತು. ಅವಾಗ ಕೊಟ್ಟು ಬಿಟ್ಟು ಡೆಲಿವರಿ ಹೊಡಿತೀನಿ ನೋಡ್ರಿ. ಈಗ ಡೆಲಿವರಿ ಹೊಡೆದೆ. ಡೆಲಿವರಿ ಹೊಡೆದು ಮುಂದೆ ಸ್ಪೀಕರ್ ಹೊಡೆದು ಇದು ನಿಮ್ಗೆ Zomato ದಾಗ ವಿಡಿಯೋಗಳು ನೋಡ್ರಿ ಗೊತ್ತಾಗುತ್ತಾ. ಇದೇ ಮತ್ತು ಮುಂದಿನ ವಿಡಿಯೋದಾಗ ಸಿಗಮ್ಮ ಇದೇ ಥರ ಬೇರೆ ಬೇರೆ ವಿಡಿಯೋಗಳಿಗೆ ಅನ್ಕೊಂಡು ಮತ್ತೆ ಬೇರೆ ಬೇರೆ ತೋರಿಸ್ತೀನಿ. ಧನ್ಯವಾದಗಳು ಅಂತ ಲಾಸ್ಟ್.